Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ಸ್ವಲ್ಪ ಮನೆ ಐಟಮ್ ಬೇಕಾಗಿತ್ತು. ಜೊತೆಗೆ ಸೋಪು, ಪೇಸ್ಟು ಎಲ್ಲ ಖಾಲಿಯಾಗಿದೆ. ಆಮೇಲೆ ಊದ್ಗಡ್ಡಿ, ಕರ್ಪೂರ ನಾನು ಅಲ್ಲೇ ತರೋದು ಇವೆಲ್ಲನೂ. ಇನ್ನು ಮಾಮೂಲಿ ಸಣ್ಣ ಪುಟ್ಟ ಐಟಮ್ಗಳು ತರ್ತೀನಿ, ಜಾಸ್ತಿ ತರೋಕ್ಕೆ ಹೋಗಲ್ಲ. ರೆಗ್ಯುಲರಾಗಿ ನಾನು ಅಲ್ಲೇ ತರೋದು. ಒಂದೊಂದು ಅದೇ 4 ಸೋಪು, 5 ಸೋಪು ಆ ಥರ ಇರುತ್ತಲ್ಲ ಸೋಪ್ಗಳು, ಮತ್ತು ಪಾತ್ರೆ ಉಜ್ಜೋ ಸೋಪು, ಈ ಥರ ಊದ್ಗಡ್ಡಿ, ಕರ್ಪೂರ. ಊದ್ಗಡ್ಡಿ ಬಂದು ಒಂದು ತಗೊಂಡ್ರೆ ಒಂದು ಫ್ರೀ ಇರುತ್ತೆ, ಆ ಥರದ್ದೆಲ್ಲ ಇದೆ. ಅದರಲ್ಲಿ ನೋಡಿ ನಮ್ಗೆ ಆಫರ್ ಇರೋದನ್ನು ತೊಗೊಬರೋಣ ಅಂತ ತುಂಬ ದಿವಸದಿಂದ ಅನ್ಕೋತಾನೆ ಇದ್ದೆ, ಹೋಗೋಣ ಹೋಗೋಣ ಅಂದರೆ ಕೆಲಸದ ಬಿಸಿಲಿ ಹೋಗೋಕ್ಕೆ ಆಗಿಲ್ಲ. ನನಗೂ ಇವತ್ತು ಬಟ್ಟೆ ಹೊಲಿಯೋ ಕೆಲಸನೂ ಪೆಂಡಿಂಗ್ ಇಟ್ಟಿದ್ದೀನಿ. ಇವಾಗ ಅಲ್ಲಿ ಮುಗಿಸ್ಕೊಂಡ್ಬಂದು ಕಟಿಂಗ್ ಮಾಡಿ ನೈಟ್ ಎಷ್ಟಾಗುತ್ತೆ ಅಷ್ಟು ಹೊಲ್ದು ನಾಳೆ ಸ್ಟಿಚ್ ಮಾಡಬೇಕು. ಹಂಗಾಗಿ ಇವತ್ತು ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ನನ್ನ ಮಗ ಬರ್ತಾನೆ, ನನ್ನ ಮಗ ನಾನು ಗಾಡೀಲಿ ಹೋಗೋಣ. ಅಲ್ಲಿ ವೀಡಿಯೋ ಮಾಡೋಕ್ಕಾಗುತ್ತಾ ಇಲ್ಲೋ ಗೊತ್ತಿಲ್ಲ, ನೋಡೋಣ. ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಂಬರ್ತೀನಿ, ಏನೇನು ತೊಗೊಬರ್ತೀನಿ ಅಂತ ಬಂದಮೇಲೆ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್?
ಈಗ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್ ಗಾಡೀಲಿ ನಮ್ಮ ಮಗ ನಾನು ಇಬ್ಬರೂ. ಹಾಗೆ ಹೋಗ್ತಾ ಒಂದು ಸುಮ್ಮನೆ ಹಂಗೆ ವೀಡಿಯೋ ಮಾಡಿಕೊಂಡೆ. ಆದರೆ ಇದು ಲೈಸೆನ್ಸ್ ಇಲ್ಲ ಗಾಡಿಗೆ, ಸಂದಿಲ್ ಪಂದಿಲ್ ಹೋಗಬೇಕು. ಹಂಗಾಗಿ ನನ್ನ ಮಗ ಸಂದಿಲ್ ಪಂದಿಲ್ ಕರ್ಕೊಂಡು ಹೋಗ್ತಾ ಇದ್ದಾನೆ. ಮೇನ್ ರೋಡಲ್ಲಿ ಹೋದರೆ ಪೊಲೀಸ್ನವ್ರು ಹಿಡ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ಆಮೇಲೆ ಸಂದಿಲೆಲ್ಲ ಕರ್ಕೊಬಂದ ನೋಡಿ. ಇದೇ ಡಿ ಮಾರ್ಟ್. ಇದು ಬಂದ್ಬಿಟ್ಟು ವಿಜಯನಗರದ ಹತ್ರ ಇರೋ ಡಿ ಮಾರ್ಟ್ ಇದು ನೋಡಿ. ಆಮೇಲೆ ಗಾಡಿ ನಿಲ್ಸೋಕ್ಕೇನು ತುಂಬ ರಶ್ ಇತ್ತು, ಗಾಡಿ ನಿಲ್ಸೋಕೆ ಜಾಗನೇ ಇಲ್ಲ. ಇವನು ಎಲ್ಲಿ ನಿಲ್ಸೋದು ಎಲ್ಲಿ ನಿಲ್ಸೋದು ನೋಡ್ತಾ ಇದ್ದ. ಅಲ್ಲಿ ಯಾರೋ ಒಬ್ಬರು ತಗೊಳ್ತಾ ಇದ್ರು, ಅಲ್ಲಿ ನಿಲ್ಲಿಸು ಅಂತ ಹೇಳ್ತಾ ಇದ್ದೀನಿ, ಅವ್ನು ನಿಲ್ಲಿಸ್ತಾನೇ ಇಲ್ಲ. ಮತ್ತು ಇನ್ನೊಬ್ರು ಯಾರೋ ಖಾಲಿ ಮಾಡ್ಕೊಂಡು ಹೋದರು, ಮಾಮೂಲಿ ಐಟಮ್ ತಗೊಂಡು ತಗೊಂಡು ಹೋಗೋರು. ಆಮೇಲೆ ಒಳಗಡೆ ಹೋದ್ವಿ, ಎಲ್ಲ ಚೆಕ್ಕಿಂಗ್ ಮಾಡಿ ಒಳಗಡೆ ಬಿಟ್ಟರು. ಹೋಗಿ ಏನೇನು ಬೇಕು ಎಲ್ಲ ತೊಗೊಂಡ್ವಿ. ಅದರಲ್ಲಿ ವೀಡಿಯೋ ಮಾಡೋಂಗಿಲ್ಲ, ಇದು ಸುಮ್ಮನೆ ಮಾಡಿರೋದು, <laughs> ಚೆನ್ನಾಗಿ ಬಂದಿಲ್ಲ. ಆದ್ರೂ ಅದೇ ಎಣ್ಣೆ ನೋಡಿದ್ರೆ ಸನ್ಪ್ಯೂರ್ ಆಯಿಲು 5 ಲೀಟ್ರಿಗೆ 900 ಹಾಕಿದರು. ಅದು ಬಂದ್ಬಿಟ್ಟು 750 ರೂಪಾಯಿನೋ ಇತ್ತು. ಆದರೆ ಒಂದೇ ಸಲ ಅಷ್ಟೊಂದು, ಅದಕ್ಕೆ 1000 ರೂಪಾಯಿ ಇಟ್ಬಿಟ್ಟು ಏನು ಮಾಡೋದು ಅಂದ್ಬಿಟ್ಟು 2 ಪ್ಯಾಕೆಟ್ ತೊಗೊಂಡೆ ನಾನು, 5 ಲೀಟ್ರದ್ದು ಬೇಡ ಅಂದ್ಬಿಟ್ಟು. ಮತ್ತು ಮಾಮೂಲಿ ಜೀರಿಗೆ, ಮೆಣಸು, ಗಸಗಸೆ, ಇನ್ನು ಏನು ಬೇರೆ ಐಟಮ್ಸ್ಗಳೇನು ಅಷ್ಟು ಇದಾಗಿರಲಿಲ್ಲ ನೋಡಿ. 740 ರೂಪಾಯಿ ಹಾಕಿದ್ದೆ ಅದು ಎಣ್ಣೆ 5 ಲೀಟ್ರಿಗೆ. ನಾನು ಅಯ್ಯೋ ಅಷ್ಟೊಂದು ಬೇಡಪ್ಪ ಅಂದ್ಬಿಟ್ಟು ಎರಡೆರಡು ಪ್ಯಾಕೆಟ್ ತೊಗೊಂಡೆ. ಅದು ಒಂದೊಂದು ಲೀಟ್ರದ್ದು 2 ತೊಗೊಂಡೆ. ಆಮೇಲೆ ಇನ್ನು ಬೇರೆ ಬೇರೆ ಐಟಮ್ ಅಂದರೆ ಜೀರಿಗೆ, ಮೆಣಸು, ಮನೆಗೆ ಬೇಕಾಗಿರೋ ಐಟಮ್ಸ್ಗಳು ತೊಗೊಂಡೆ. ಮಾಮೂಲಿ ಸೋಪು, ಪೇಸ್ಟು, ಮತ್ತು ಪಾತ್ರೆ ಉಜ್ಜೋದು, ಆಮೇಲೆ ದೇವ್ರ ಸಾಮಾನು ತೊಳೆಯೋದು, ಇವೆಲ್ಲ ಮುಖ್ಯವಾಗಿ ಬೇಕಾಗಿರೋದು. ಊದ್ಗಡ್ಡಿ, ಕರ್ಪೂರ, ಇವೆಲ್ಲ ರೆಗ್ಯುಲರಾಗಿ ನಾನು ಜಾಸ್ತಿ ಅಲ್ಲೇ ತೊಗೊಳ್ಳೋದು. ಒಂದು ತೊಗೊಂಡ್ರೆ ಒಂದು ಫ್ರೀ ಇರುತ್ತಲ್ಲ ಆ ಐಟಮ್ಸ್ಗಳು ಇವೆಲ್ಲ, ಅವೆಲ್ಲನೂ ತೊಗೊಂಡೆ. ಮತ್ತು ದಿನಸಿ ಐಟಮ್ಗೆ ಹೋಗಿಲ್ಲ ನಾನು, ಯಾಕೆಂದರೆ ಸುಮ್ಮನೆ ತೊಗೊಳಕ್ಕೆ ಹೋದರೆ ಜಾಸ್ತಿ ಜನ ಇರ್ತಾರೆ. ಆಮೇಲೆ ನಾವು 1/4 ಕೆಜಿ ತೊಗೊಳಕ್ಕೆ ಹೋದರೆ ಅಲ್ಲಿ ಅರ್ಧನೇ ಬಂದುಬಿಡುತ್ತೆ, ಅವಾಗ ದುಡ್ಡು ಜಾಸ್ತಿ ಆಗುತ್ತೆ ಬಿಲ್ಲು ಅಂದ್ಬಿಟ್ಟು ನಾನು ದಿನಸಿ ಕಡೆ ಹೋಗಲೇ ಇಲ್ಲ. ಮಾಮೂಲಿ ಎಣ್ಣೆ ಪ್ಯಾಕೆಟ್ ಮಾತ್ರ ಇರಲೂ ಇಲ್ಲ ಸದ್ಯಕ್ಕೆ, ಅದಕ್ಕೆ 2 ಪ್ಯಾಕೆಟ್ ತೊಗೊಂಡೆ. ಇನ್ನು ಮಾಮೂಲಿ ಜೀರಿಗೆ, ಮೆಣಸು ಮಾಮೂಲಿ ಪೌಡ್ರು, ಆಮೇಲೆ ಮ್ಯಾಗಿ ಒಂದು ತೊಗೊಂಡೆ, ಹಂಗೆ ಶಾವಿಗೆ ಪ್ಯಾಕೆಟ್ ಒಂದು ತೊಗೊಂಡೆ. ಹಿಂಗೆ ಸಿಂಪಲ್ಲಾಗಿ ಮಾಮೂಲಿ ಬಿಸ್ಕೆಟು, ಚಾಕ್ಲೇಟು, ಅದೇ ಒಂದು ತೊಗೊಂಡ್ರೆ ಒಂದು ಫ್ರೀ ಇರುತ್ತೆ, ಆ ಥರದ್ದು ನೋಡಿ ತೊಗೊಂಡೆ. ಇನ್ನೇನು ಜಾಸ್ತಿ ತೊಗೊಳಕ್ಕಾಗಿಲ್ಲ. ಸುಮ್ಮನೆ ಎಲ್ಲನೂ ತೊಗೊಂಡ್ರೆ ತೊಗೊಳ್ಬೇಕು ಅನಿಸುತ್ತೆ. ಬಿಲ್ಲು ನೋಡಿದ್ರೆ ದೊಡ್ಡದಾಗಿ ಹನುಮಂತನ ಬಾಲ್ ಥರ ಆಗ್ಬಿಡುತ್ತೆ ಬಿಲ್ಲು. ನಾವೇನು ಸುಮ್ಮನೆ ಏನೇನೋ ಐತೆ ಬಿಡು ತಗೊಂಡು ತಗೊಂಡು ಹಾಕೊಳ್ಳೋಣ ಅಂತ ಹೋದರೆ ಬಿಲ್ಲನ್ನು ನಾವು ಪೇ ಮಾಡೋಕ್ಕೆ ಕಷ್ಟ ಆಗುತ್ತೆ, ಆ ಥರ ಆಗ್ಬಿಡುತ್ತೆ. ಹಂಗಾಗಿ ನೋಡಿ ನೋಡಿ ತೊಗೋಬೇಕು. ಸುಮ್ಮನೆ ಸಿಗುತ್ತೆ ಅಂದ್ಬಿಟ್ಟು ಎಲ್ಲನೂ ತೊಗೊಂಬಿಟ್ರೆ ಅಲ್ಲಿ ಬಿಲ್ ಕಟ್ಟುವಾಗ ಕಣ್ಣಲ್ಲಿ ನೀರು ಬರೋಲ್ಲ, ಬೇರೆಯೇ ಬರುತ್ತೆ. ಹಂಗಾಗಿ ನೋಡಿ ತೊಗೋಬೇಕು. ನಾನು ನೋಡಿ ನೋಡಿ ಏನು ಬೇಕು ಬೇಡದೇ ಇರೋದೆಲ್ಲ ಸುಮ್ಮನೆ ಬೇಡ ಅಂದ್ಬಿಟ್ಟು ನೋಡಿ ನೋಡಿ ತೊಗೋತಾಯಿದ್ದೆ. ಆದರೆ ಶನಿವಾರ ಅಲ್ವಾ, ತುಂಬಾ ರಶ್ ಇತ್ತು. ಏನು ಆ ಕಡೆ ಈ ಕಡೆ ನುಗ್ಗಿ ನುಗ್ಗಿ ಜಾಗನೇ ಇಲ್ಲ. ಏನು ಹಂಗೂ ಚಪ್ಪಲಿ ಐಟಮ್ಗಳು ನೋಡಿದ್ವಿ, ಆಮೇಲೆ ಕುಕ್ಕರು, ಅದೇನೇನೋ ಬೇರೆ ಬೇರೆ ಐಟಮ್ಸ್ಗಳು, ತವಾ ಅವೆಲ್ಲನೂ ಇಕ್ಕಿದ್ದಾರೆ. ನಾನು ಅವೆಲ್ಲ ಏನು ಬೇಕಾಗಿಲ್ಲ ಸದ್ಯಕ್ಕೆ, ಸುಮ್ಮನೆ ನೋಡ್ಕೊಂಡು ಬಂದೆ. ಮಾಮೂಲಿ ದಿನಸಿ ಐಟಮ್ಗಳಲ್ಲಿ ನಾನು ಜಾಸ್ತಿ ಏನು ತೊಗೊಂಡಿಲ್ಲ. ಇದು ಮಸಾಲೆ ಐಟಮ್ಸ್ ಒಂದಷ್ಟು ತೊಗೊಂಡೆ ಅಷ್ಟೇ. ನಾನು ಹೇಳ್ದಂಗೆ ಜೀರಿಗೆ, ಮತ್ತು ಗಸಗಸೆ, ಕಾಮಕಸ್ತೂರಿ ಬೀಜ, ಹೀಗೆ ಸುಮಾರಾಗಿರೋ ಇರೋವು ತೊಗೊಂಡೆ. ಇನ್ನೇನು ಜಾಸ್ತಿ ಅದು ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳಂತೂ ಮಡ್ಗೇ ಇಲ್ಲ ಅವರು, ಎಲ್ಲ ದೊಡ್ಡ ದೊಡ್ಡದೇ ಇಟ್ಟಿದ್ದಾರೆ. ಎಲ್ಲರೂ ದೊಡ್ಡ ದೊಡ್ಡದೇ ಇಟ್ಬಿಟ್ರೆ ಇವ್ರಿಗೆ ಲಾಭ ಸಿಗುತ್ತೆ. ದೊಡ್ಡ ದೊಡ್ಡದು ಇಟ್ಟರೆ ನಮ್ಮಂಥವ್ರು ಹೆಂಗೆ ತಗೊಳ್ಳೋದು? ದೊಡ್ಡ ದೊಡ್ಡದು ಒಟ್ಟೊಟ್ಟಿಗೆ ತೊಗೊಬಿಟ್ರೆ ನಮ್ಗೆ ಹೆಂಗೆ ಆಗುತ್ತೆ? ಒಂದೇ ಐಟಮ್ಗೆ ಅಷ್ಟೊಂದು ದುಡ್ಡು ಕೊಟ್ಬಿಟ್ರೆ ಬೇರೆ ಐಟಮ್ಗಳು ಹೆಂಗೆ ತಗೊಳ್ಳೋದು? ಇಲ್ಲಂತೂ ತುಂಬಾ ಇದು ಚಿಕ್ಕ ಚಿಕ್ಕ ಐಟಮ್ ಇಲ್ಲವೇ ಇಲ್ಲ, ಎಲ್ಲ ದೊಡ್ಡ ದೊಡ್ಡದು ಮಾಡೇ ಇಟ್ಟಿದ್ದಾರೆ ಪ್ಯಾಕೆಟ್ಗಳು. ಅವಾಗ ಚಿಕ್ಕ ಚಿಕ್ಕದಿರ್ತಿತ್ತು, ಇವಾಗ ಅದು ಅರ್ಧದಲ್ಲಿ ಕಾಲಿರೋದು, ಆ ಥರ 100 ಗ್ರಾಮು ಆ ಥರ. ಇವಾಗ ಅದು ಇಲ್ಲವೇ ಇಲ್ಲಲ್ಲ, ಕಾಲು ಕಾಲು ಕೆ ಜಿದು ಇಟ್ಬಿಟ್ಟಿದ್ದಾರೆ. ತುಂಬ ಬೇಜಾರಾಯಿತು. ಅಯ್ಯೋ ಅಷ್ಟೊಂದು ಜಾಸ್ತಿದೆಲ್ಲ ತೊಗೊಂಡ್ರೆ ಬಿಲ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ನಾನು ನೋಡಿ ನೋಡಿ ಹುಡುಕಿ ಹುಡುಕಿ ಸ್ವಲ್ಪ ಕಮ್ಮಿ ಕಮ್ಮಿದೇ ತೊಗೊಂಡೆ. ಹಾಗೂ ಡ್ರೈ ಫ್ರೂಟ್ಸ್ ಮಿಕ್ಸಲ್ಲಿ ನೋಡಿದೆ 500 ರೂಪಾಯಿ ಹಾಕಿತ್ತು. ಅಯ್ಯೋ ಇದಕ್ಕೆ 500 ರೂಪಾಯಿ ಇಟ್ಬಿಟ್ರೆ ಹೆಂಗಪ್ಪ, ಬೇಡ ಅಂದ್ಬಿಟ್ಟು ಮತ್ತೆ ಬರೀ ದ್ರಾಕ್ಷಿ 190 ರೂಪಾಯಿನೋ 150 ರೂಪಾಯಿನೋ ದ್ರಾಕ್ಷಿ ಕಾಲು ಕೆ ಜಿದು ತಗೊಂಡೆ ಅಷ್ಟೇ. ಇನ್ನು ಬೇರೆ ಮಿಕ್ಸಲ್ಲಿ ನೋಡಿದೆ, ಅದು ಇನ್ನೊಂದು ನೋಡಿದೆ ಗೊತ್ತಾಗಿಲ್ಲ, ಅದು ರೇಟ್ ಎಷ್ಟು ಅಂತಲೇ ಗೊತ್ತಾಗಿಲ್ಲ. ಅದು ಒಂದು ಪ್ಯಾಕೆಟ್ ತೆಗ್ದು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆ ಇಟ್ಟುಬಿಟ್ಟಿರ್ತಾರ, ಅದು ರೇಟ್ಗಳೇ ಗೊತ್ತಾಗಲ್ಲ. ಅದು ಹುಡುಕಿ ನೋಡುವ ಅಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ. ಅದು ಇದೆಯಾ, ಇದ್ರ ರೇಟಾ ಅದ್ರ ರೇಟಾ, ಅದು ನಾವೇ ತೊಗೊಂಬಿಡ್ತೀವಿ. ಅಲ್ಲಿ ಬಿಲ್ ಹಾಕ್ದಾಗಲೇ ಗೊತ್ತಾಗೋದು ಅದ್ರ ನಿಜವಾದ ರೇಟು. ಇಲ್ಲಿ ಸರಿಯಾಗಿ ಗೊತ್ತಾಗೋದೇ ಇಲ್ಲ, ಅದು ತೆಗ್ದಿರ್ತಾರೆ, ಇನ್ನೆಲ್ಲೋ ಹಾಕಿರ್ತಾರೆ. ಹಂಗಾಗಿ ಅದ್ರ ರೇಟ್ಗಳು ಗೊತ್ತಾಗಲ್ಲ. ಹಂಗಾಗಿ ನೋಡಿ ತಗೊಳ್ಳಿ. ಆಮೇಲೆ ಒಂದೊಂದು ಎಕ್ಸ್ಪೈರಿ ಡೇಟ್ಗಳಿರುತ್ತೆ. ಒಂದೊಂದು ಸುಮ್ಮನೆ ನಾವು ಅನ್ಕೋತೀವಿ, ಒಂದಕ್ಕೆ ಬೆಲೆ ಎರಡರ ಬೆಲೆನೂ ಒಂದಕ್ಕೆ ಹಾಕ್ಬಿಟ್ಟು ಎರಡು ಕೊಟ್ವಿ ಅನ್ನೋ ಥರ ಮಾಡಿರ್ತಾರೆ. ಅವೆಲ್ಲ ಇರುತ್ತೆ. ಆದರೆ ಒಂದೊಂದ್ರಲ್ಲಿ ಕಮ್ಮಿ ಇರುತ್ತೆ, ಒಂದೊಂದ್ರಲ್ಲಿ ನೋಡಿ ತಗೋಬೇಕು. ಹಂಗಾಗಿ ಅವ್ರು ಅದೇ, ಅವ್ರು ಇದೇ ಅಲ್ವಾ ಬಿಸ್ನೆಸ್ಸೇ ಅಲ್ವಾ, ಒಂದ್ರಲ್ಲಿ ರೇಟ್ ಹಾಕಿದ್ರೆ ಇನ್ನೊಂದರಲ್ಲಿ ತಗೋಬೇಕು, ಆ ಥರನೇ ಅವ್ರ ಐಡಿಯಾಗಳು. ಹಂಗಾಗಿ ಇಷ್ಟೊಂದು ಅಂಗಡಿಗಳು ಮಾರ್ಟ್ಗಳೆಲ್ಲ ಮಾಡಿರೋದೇ ಅದಕ್ಕೆ. ಇವಾಗ ನಾವು ಒಂದು ತಗೊಳಕ್ಕೆ ಹೋಗಿ ಎರಡು ತಗೋತೀವಿ, ಎರಡರಲ್ಲೂ ಒಂದ್ರಲ್ಲಿ ಹೋದರೂ ಇನ್ನೊಂದ್ರಲ್ಲಿ ಲಾಭ ಬರುತ್ತೆ ಅವ್ರಿಗೆ. ಆಮೇಲೆ ಹಂಗಾಗಿ ಇವಾಗ ನೋಡಿ, ಒಂದು ತಗೊಂಡ್ರೆ ಒಂದು ಫ್ರೀ ಅಂದಮೇಲೆ ಎರಡು ತಗೋತೀವಿ, ಅವಾಗ ಎರಡರಲ್ಲೂ ಬಂದೇ ಬರುತ್ತೆ ಅವ್ರಿಗೆ ಲಾಭ ಅಲ್ವಾ, ಆ ಥರ ಆಗ್ಬಿಡುತ್ತೆ. ಹಂಗಾಗಿ ನೋಡಿ ಮಾಡಿ ತಗೊಳ್ಳಿ. ನಾನು ಸುಮ್ಮನೆ ವೀಡಿಯೋ ಹಿಡಿಬೇಕು ಅಂತ ಹಿಡ್ದಿಲ್ಲ, ಇದು ಸುಮ್ಮ ಕೈಯಲ್ಲಿ ಹಿಡ್ಕೊಂಡಿದ್ದೆ ಆನ್ ಮಾಡಿ, ಅದು ಇಷ್ಟು ರೆಕಾರ್ಡ್ ಆಗಿದೆ ಅಷ್ಟೇ, ಫುಲ್ಲು ರೆಕಾರ್ಡ್ ಆಗಿಲ್ಲ ನೋಡಿ. ಅಲ್ಲಲ್ಲೆಲ್ಲ ನಿಂತಿರ್ತಾರ, ನಾವೇ ವೀಡಿಯೋ ಮಾಡ್ತೀವಿ ಅಂದರೆ ಮಾಡಬೇಡಿ ಅಂತಾರೆ. ಅದಕ್ಕೋಸ್ಕರ ನಾನು ಗೊತ್ತಿಲ್ಲದೇ ಸುಮ್ಮನೆ ಆನ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಎಲ್ಲ ತೊಗೊಂಡು ಬಂದ್ವಿ, ಬೇಗನೆ ಬಂದ್ವಿ, ಇನ್ನು ಜಾಸ್ತಿ ಟೈಮ್ ಇರಲಿಲ್ಲ. ಇನ್ನು ಅಲ್ಲಿದ್ದರೆ ಅದಿದು ತೊಗೋಬೇಕು ಅನಿಸುತ್ತೆ, ಸುಮ್ಮನೆ ಬಿಲ್ ಆಗುತ್ತೆ ಅಂದ್ಬಿಟ್ಟು ತೊಗೊಬಂದ್ವಿ. ಅಷ್ಟೊತ್ತು ನನ್ನ ಮಗ ಗಾಡಿ ತೊಗೊಬಂದ, ಬ್ಯಾಗ್ ಮುಂದೆ ಇಟ್ಬಿಟ್ಟು ಆಮೇಲೆ ಬಂದ್ವಿ. ಅದು ಅಲ್ಲದೆ ನಾನು ಹೇಳ್ದಂಗೆ ಲೈಸೆನ್ಸ್ ಇಲ್ಲ ಗಾಡಿಗೆ, ಲೈಸೆನ್ಸ್ ಮಾಡಿಸಿಲ್ಲ, ಹಂಗಾಗಿ ನೋಡಿಕೊಂಡು ಹೋಗ್ಬೇಕಲ್ವಾ. ಇದು ಬಂದ್ಬಿಟ್ಟು ವಿಜಯನಗರ ಹತ್ರ ಇರೋ ಡಿ ಮಾರ್ಟ್. ನಿಮ್ಗೆ ಯಾವ್ದು ಹತ್ರ ಇದೆ ಅಂತ ಒಂದು ಕಮೆಂಟ್ ಮಾಡಿ. ಈಗ ರೆಡಿ ಇಲ್ಲಿ ಬ್ಯಾಗ್ ಮುಂದೆ ಇಟ್ಟೆ, ತಗೊಂಡು ಅವನು ಜೊತೆ ಚಪ್ಪಲಿ ತೊಗೊಂಡ ನನ್ನ ಮಗ. ನಮ್ಮ ಅಪ್ಪನಿಗೂ ಪಾಪ ಚಪ್ಪಲಿ ಕೇಳ್ತಾನೆ ಇದ್ರು, ಅವ್ರಿಗೊಂದು ಜೊತೆ ತೊಗೊಂಡೆ. ಆಮೇಲೆ ತೊಗೊಂಡು ಮಾಮೂಲಿ ಬಂದ್ವಿ. ಬೇಗನೆ ಬಂದ್ವಿ, ಲೇಟ್ ಏನಾಗಲಿಲ್ಲ. ಅದು ಹೇಳಿಲ್ವಾ, ಜಾಸ್ತಿ ದುಡ್ಡಿದ್ರೆ ಇನ್ನೂ ಏನೇನೋ ತೊಗೋಬೋದಾಗಿತ್ತು. ದುಡ್ಡು ಬಿಲ್ಲು ಹನುಮಂತನ ಬಾಲದ ಥರ ಹೋಗುತ್ತೆ ನೋಡಿ ಈ ಐಟಮ್.
ಹಾಯ್ ಫ್ರೆಂಡ್ಸ್, ಡಿ ಮಾರ್ಟ್ಗೆ ಹೋಗಿ ಬಂದ್ವಿ. ಏನೇನು ತಗೊಬಂದಿದ್ವಿ ನೋಡಿ. ನೋಡಿ, ಚಾಕ್ಲೇಟ್ ತಗೋತಾ ಇದ್ದಾಳೆ. ಫೋನ್ ಬೇರೆ ಮಾಡಿದ್ಲು ಚಾಕ್ಲೇಟ್ ತಗೋಬಾ ಅಂತ. ಇದು ಊದ್ಗಡ್ಡಿ, ಒಂದು ತಗೊಂಡು ಒಂದು ಫ್ರೀ ಅಂತ. ಇದು ಅಷ್ಟೇ ಕರ್ಪೂರ. ಇದು ಸೋಪು, ಇದೇ ನಾವು ಯೂಸ್ ಮಾಡೋದು, ನಂಬರ್ 1 ಸೋಪು ಅಂತ. ಇದೇನು ಇವಾಗ ಬೇರೆ ಥರನೇ ಇದೆ ಇದು ಸೋಪು. ಮತ್ತು ಇದೊಂದು ಅವನಿಗೆ, ನನ್ನ ಮಗನಿಗೆ ಯಾಕೋ ನೆಗಡಿ ಇತ್ತು, ಅದಕ್ಕೆ ತಗೊಂಡೆ. ಬೆಳಗ್ಗೆ ಹೊತ್ತು ತಿಂದರೆ ಸ್ವಲ್ಪ ಕಫ ಕೋಲ್ಡ್ ಎಲ್ಲ ಕಮ್ಮಿ ಆಗುತ್ತೆ ಅಂತ ಒಂದು ಮ್ಯಾಂಗೋ ಪೀಕಲ್ಸ್ ತಗೊಂಡೆ. ಮ್ಯಾಂಗೋ ಮತ್ತು ಜಿಂಜರ್ದು ಬಿಸಿ ಅನ್ನಕ್ಕೆ ಹಾಕೊಂಡು ತಿನ್ಬೋದು ಅಂತ. ಮತ್ತು ಸನ್ಪ್ಯೂರ್ ಆಯಿಲು, ಮತ್ತು ಪಾತ್ರೆ ಉಜ್ಜೋ ಸೋಪು. ಮತ್ತು ಇದು ಬಂದ್ಬಿಟ್ಟು ಇದು 100 ರೂಪಾಯಿಗೆ ಎರಡು, ಒಂದು ತೊಗೊಂಡು ಒಂದು ಫ್ರೀ ಅಂತ ಹಾಕಿದ್ರ. ಅದು ಹೆಂಗಿರ್ ದಿನ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡೋಕ್ಕಾಗುತ್ತೆ ಅಂತ ತೊಗೊಂಡೆ. ಈ ಚಾಕ್ಲೇಟು. ಮತ್ತು ಇದು ಬಂದ್ಬಿಟ್ಟು ಇದು ಒಣದ್ರಾಕ್ಷಿ, ಮತ್ತು ಇದು ಗಸಗಸೆ, ಇದು ಪೇಸ್ಟು, ಮತ್ತು ಇದು ಬಂದ್ಬಿಟ್ಟು ಬಿಸ್ಕೆಟ್. ಒಂದು ತೊಗೊಂಡ್ರೆ ಒಂದು ಫ್ರೀ. 150 ರೂಪಾಯಿ ಅನ್ಸುತ್ತೆ ಇದು, 150 ರೂಪಾಯಿ ಎರಡು. ಇದೊಂದು ಚಾಕ್ಲೇಟು, ಇದು ಅಷ್ಟೇ, ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ ಹಾಕಿದ್ರು. ಪೌಡ್ರು ತೊಗೊಬಂದೆ. ದೊಡ್ಡದಿತ್ತು, ನಾನು ಚಿಕ್ಕದೇ ಸಾಕು ಅಂದ್ಬಿಟ್ಟು ಎರಡು ತೊಗೊಂಡೆ. ಮತ್ತು ಇದ್ರ ಜೊತೆಗೆ ಇದೊಂದು ಚಾಕ್ಲೇಟು, ಇದೊಂದು ಸೇವಿಂಗ್ದು, ಮತ್ತು ಇದೊಂದು ಪಾತ್ರೆ ದೇವ್ರ ಸಾಮಾನು ತೊಳೆಯೋದು. ಇದು ಅಷ್ಟೇ, ಒಂದು ತೊಗೊಂಡು ಒಂದು ಫ್ರೀ ಅಂತಿತ್ತು, ಎರಡು ತೊಗೊಂಡೆ. ಮತ್ತು ಇದು ಬಂದ್ಬಿಟ್ಟು ಇಪ್ಪಿ ಮ್ಯಾಗಿ ಒಂದು ತೊಗೊಂಡೆ, ಇರಲಿ ಅಂತ. ಇದು ನನ್ನ ಮಗಳಿಗೋಸ್ಕರ ಪಿಕ್ ತೊಗೊಂಡು ವಿಸ್ಪರು. ಮತ್ತು ಇದು ಉಪ್ಪು. ಮತ್ತು ಇದೊಂದು ಬಂದ್ಬಿಟ್ಟು ಪಪ್ಪರ್ಮೆಂಟು, ಆವಾಗ ತಿಂತಿದ್ವಲ್ಲ ಚಿಕ್ಕ ಏಜಲ್ಲಿ, ಆ ಪಪ್ಪರ್ಮೆಂಟ್ ಇದು ತೊಗೊಂಡೆ ಇರಲಿ ಅಂತ. ಮತ್ತು ಇದು ಬಂದ್ಬಿಟ್ಟು ಕಾಮ್ ಕಸ್ತೂರಿ ಬೀಜ, ಇದು ಇಲ್ಲಿಗೆಲ್ಲ ಕೇಳ್ತಿದ್ದೆ, ಸಿಕ್ಕಲಿಲ್ಲ, ಇವಾಗ ತೊಗೊಂಡಿದ್ದೀನಿ. ನನಗಿದು ತುಂಬ ಬೇಕು ಇದು. ಮತ್ತು ಇದು ಬಂದ್ಬಿಟ್ಟು ಏಲಕ್ಕಿ ಕಾಯಿ, ಮತ್ತು ಇದು ಬಂದ್ಬಿಟ್ಟು ಜೀರಿಗೆ, ಮತ್ತು ಇದು ಚಪ್ಪಲ್ ಹೊಸದು.
ನನ್ನ ಮಗನಿಗೆ ಅವ್ನು ತಗೊಂಡ, ನನಗೆ ಚಪ್ಪಲಿ ಕಿತ್ತೋಗೈತೆ ಅಂದ. ಇದು 250 ಅನಿಸುತ್ತೆ, 249 250ನೋ ಏನೋ ಇದೆ. ನಮ್ಮ ಅಪ್ಪನಿಗೊಂದು 200ಲ್ಲಿ ತೊಗೊಂಡೆ, ಅವನು ಇದು ಸೆಲೆಕ್ಟ್ ಮಾಡ್ಕೊಂಡ. ಚೆನ್ನಾಗಿದೆ ಚಪ್ಪಲ್. ಇದಿಷ್ಟು ಇವತ್ತು ಡಿ ಮಾರ್ಟಲ್ಲಿ ತಂದಿರೋ ಐಟಮ್ಸು ನೋಡಿ. ಈ ಸೋಪು ಪೇಸ್ಟ್ ಇವಾಗೆಲ್ಲದಕ್ಕೋಸ್ಕರ ಹೋದರೆ ಹಿಂಗೆ ಅದಕ್ಕಿಂತ ಹೆಚ್ಚಾಗಿ ಬೇರೆ ಐಟಮ್ಗಳೇ ಜಾಸ್ತಿ ಬಂದಿದೆ ನೋಡಿ. ಈ ಥರ ನೀವು ಡಿ ಮಾರ್ಟ್ಗೆ ಹೋಗ್ತೀರಾ, ಏನೇನು ಐಟಮ್ ತರ್ತೀರಾ ಅಂತ ಕಮೆಂಟ್ ಮಾಡಿ. ನೀವು ನಮಗಿಲ್ಲಿ ವಿಜಯನಗರ ಹತ್ರ ಇರೋ ಡಿ ಮಾರ್ಟ್ ಹತ್ರ ಇದೆ, ಹಾಗಾಗಿ ನಿಮಗೆ ಯಾವ ಡಿ ಮಾರ್ಟ್ ಹತ್ರ ಇದೆ ಕಮೆಂಟ್ ಮಾಡಿ. ಡಿ ಮಾರ್ಟ್ಗೆ ಹೋಗ್ತೀರಾ ನೀವು ತೊಗೊಂಬರೋಕ್ಕೆ ಅಂತ. ಅಂದರೆ ಇನ್ನೂ ಸಾಮಾನಿದೆ. ಇವತ್ತು ಶನಿವಾರ ಬೇರೆ ಅಲ್ವಾ, ಸ್ಯಾಟರ್ಡೆ, ತುಂಬ ರಶ್ ಇದೆ. ಆದರೆ ನಾವು ಅದೇ ಮನೆಗೆ ಐಟಮ್ ಇನ್ನೂ ಬೇಳೆ ಅದೆಲ್ಲ ತೊಗೊಂಡ್ರೆ ಇನ್ನೂ ರಶ್ ಇದಾಗುತ್ತೆ ಅಂದ್ಬಿಟ್ಟು ನಾನು ಇದಿಷ್ಟು ಮಾತ್ರ ತೊಗೊಬಂದೆ. ಅದು ಇನ್ನೊಂದು ದಿನ ನೋಡೋಣ, ಇಲ್ಲ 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 ಚಿಲ್ಲರೆ ಅಂಗಡಿಲಿ ತರೋಣ ಅಂದ್ಬಿಟ್ಟು ಬಂದೆ. ಅಲ್ಲಿ ಅದನ್ನು ತೊಗೊಂಡು ನಿಂತ್ಕೊಂಡ್ರೆ ಅದು ಒಂದು ಗಂಟೆ ಆಗುತ್ತೆ. ಆಮೇಲೆ ಜನ ರಶ್ಶು, ಆಮೇಲೆ ಕವರ್ ತುಂಬೋದ್ರಲ್ಲಿ ನಾವು 1/4 kg ತೊಗೋಬೇಕು ಅಂದರೆ ಅದು ಅರ್ಧ kg ಆಗಿರುತ್ತೆ, ಒಂದಕ್ಕೆ ಡಬಲ್ ಆಗಿ ಬಿಲ್ಲು ದೊಡ್ಡದಾಗುತ್ತೆ. ಅದಕ್ಕೋಸ್ಕರ ನಾನು ಅಲ್ಲಿ ದಿನಸಿ ಐಟಮ್ಗಳು ತಗೊಳಕ್ಕೆ ಹೋಗಲ್ಲ. ಒಂದೊಂದು ರೂಪಾಯಿ ಉಳ್ಸೋಕೆ ಹೋದರೆ ಅರ್ಧ 1/4 kg ತಗೊಳಕ್ಕೆ 1 kg ತಗೊಂಡಿರ್ತೀವಿ, ಹಂಗಾಗ್ಬಿಟ್ಟಿರುತ್ತೆ. ಆಮೇಲೆ ಅದು ತೆಗಿಯೋಕ್ಕೂ ಹೋಗಲ್ಲ, ಬಿಡೋಕ್ಕಾಗಲ್ಲ, ನಾವು ಎಷ್ಟಾಗಿರ್ತೀವಿ ಅಷ್ಟಕ್ಕೂ ಬಿಲ್ ಬಿದ್ದೋಗುತ್ತೆ. ಹಂಗಾಗಿ ಬೇಡ ಅಂದ್ಬಿಟ್ಟು ಇಷ್ಟು ಮಾತ್ರ ತೊಗೊಬಂದಿದ್ದೀನಿ ಫ್ರೆಂಡ್ಸ್.